ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಾಮಪದ ಮತ್ತು ನಾಮಪದದ ವಿಧಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ನಾಮಪದ ಎಂದರೆ ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರನ್ನು ಸೂಚಿಸುವ ಪದವನ್ನು ನಾಮಪದ ಎನ್ನುವರು. ನಾಮಪದದ ವಿಧಗಳು: ಮೊದಲನೇದಾಗಿ ವಸ್ತುವಾಚಕ. ವಸ್ತುವಾಚಕವೆಂದರೆ ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ನಾವು ವಸ್ತುವಾಚಕ ಎಂದು ಕರೆಯುತ್ತೇವೆ. ವಸ್ತುವಾಚಕದಲ್ಲಿ ಮೂರು ವಿಧಗಳು. ಮೊದಲನೇದಾಗಿ ರೂಢನಾಮ, ಎರಡು ಅಂಕಿತನಾಮ, ಮೂರು ಅನ್ವರ್ಥನಾಮ. ರೂಢನಾಮ ಎಂದರೆ ಅನಾದಿ ಕಾಲದಿಂದ ರೂಢಿಯಾಗಿ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಹೆಂಗಸು, ಗಂಡಸು, ಮಕ್ಕಳು, ಜನರು. ಎರಡನೇದಾಗಿ ಅಂಕಿತನಾಮ. ಅಂಕಿತನಾಮ ಎಂದರೆ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಗಣೇಶ, ಗಂಗಾ, ರಾಮ, ರಹೀಮ. ಮೂರನೇದು ಅನ್ವರ್ಥನಾಮ. ಅನ್ವರ್ಥನಾಮ ಎಂದರೆ ವಸ್ತುವಿನ ರೂಪ, ಗುಣ, ವೃತ್ತಿ, ಸ್ವಭಾವಾದಿ ವಿಶೇಷವಾದ ಹಾಗೂ ಅರ್ಥಕ್ಕೆ ಅನುಸಾರ ನೀಡುವ ಹೆಸರುಗಳಿಗೆ ಅನ್ವರ್ಥನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಜಾಣ, ಪಂಡಿತ, ಶಿಕ್ಷಕ, ವಿದ್ಯಾರ್ಥಿ, ವಿಜ್ಞಾನಿ. ಹಾಗೆ ನಾಮಪದದಲ್ಲಿ ಎರಡನೇದಾಗಿ ಗುಣವಾಚಕ. ಗುಣವಾಚಕ ಎಂದರೆ ವಸ್ತು ಅಥವಾ ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಿಗೆ ಗುಣವಾಚಕ ಎನ್ನುವರು. ಉದಾಹರಣೆಗೆ ಸಿಹಿ, ದೊಡ್ಡ, ಒಳ್ಳೆಯ. ಹಾಗೆ ಮೂರನೇದಾಗಿ ಸಂಖ್ಯಾವಾಚಕ. ಸಂಖ್ಯಾವಾಚಕ ಎಂದರೆ ಸಂಖ್ಯೆಯನ್ನು ಹೇಳುವ ಶಬ್ದಗಳನ್ನು ಸಂಖ್ಯಾವಾಚಕಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಒಂದು, ಎರಡು, ಮೂರು, ಹತ್ತು, ಸಾವಿರ, ಹೀಗೆ ಸಂಖ್ಯೆಯನ್ನು ಸೂಚಿಸುವಂಥ ಶಬ್ದಗಳನ್ನು ನಾವು ಸಂಖ್ಯಾವಾಚಕ ಎಂದು ಕರೆಯುತ್ತೇವೆ. ನಾಲ್ಕನೇದಾಗಿ ಸಂಖ್ಯೆಯ ವಾಚಕ. ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯೆಯ ವಾಚಕಗಳು ಎನ್ನುತ್ತಾರೆ. ಉದಾಹರಣೆಗೆ ಇಬ್ಬರು, ಎರಡನೆಯ, ಮೂವರು. ಹಾಗೆ ನಾಮಪದದಲ್ಲಿ ಐದನೇದು ಐದನೇ ವಿಧ ಭಾವನಾಮ. ಭಾವನಾಮ ಎಂದರೆ ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಉದಾಹರಣೆಗೆ ಬಿಳಿದರ ಭಾವ ಬಿಳುಪು, ಆಡುವುದರ ಭಾವ ಆಟ. ಹಾಗೆ ಆರನೇದು ಪರಿಮಾಣವಾಚಕ. ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳನ್ನು ಪರಿಮಾಣವಾಚಕ ಎನ್ನುವರು. ಉದಾಹರಣೆಗೆ ಹಲವು, ಕೆಲವು, ಅಷ್ಟು, ಇಷ್ಟು.
ಏಳನೇದಾಗಿ ಪ್ರಕಾರವಾಚಕ. ಪ್ರಕಾರವಾಚಕ ಎಂದರೆ ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳನ್ನು ಪ್ರಕಾರವಾಚಕ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಂಥ, ಅಂಥದು, ಇಂಥ, ಇಂಥದು. ಹಾಗೆ ನಾಮಪದದಲ್ಲಿ ಎಂಟನೆಯ ವಿಧ ದಿಗ್ವಾಚಕಗಳು. ದಿಗ್ವಾಚಕ ಎಂದರೆ ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕ ಎನ್ನುವರು. ಉದಾಹರಣೆಗೆ ದಿಕ್ಕುಗಳ ಹೆಸರು ಅಂದರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಹಾಗೆ ಒಂಬತ್ತನೇದು ಸರ್ವನಾಮ. ಸರ್ವನಾಮ ಎಂದರೆ ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು. ಉದಾಹರಣೆಗೆ ಅವನು, ಅವಳು, ಅದು, ಇದು.